ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪ್ರತಿದಿನದಂತೆ ಇವತ್ತು ಕೂಡ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆ ಆಗಿದೆ. ಅದರಲ್ಲಿ ಒಂದು ಬೆಳವಣಿಗೆ ಇವತ್ತು ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಇವತ್ತು ಜೆಡಿಎಸ್ ಪಕ್ಷದ ಪ್ರಮುಖ ನಾಯಕರು ಭೇಟಿ ಆದರು. ಅದಕ್ಕೆ ಸಂಬಂಧಪಟ್ಟಂತ ಫೋಟೋಸ್ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಭೇಟಿಯ ಉದ್ದೇಶ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಗೆ ಅಂತಿಮ ಮುದ್ರೆಯನ್ನ ಒತ್ತೋದು. ಅಷ್ಟು ಮಾತ್ರವಲ್ಲ, ಕ್ಷೇತ್ರಗಳ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಮಾತನಾಡುವ ಕುರಿತಾಗಿ ಇವತ್ತು ಭೇಟಿ ಆಗಿದ್ರು. ಅದೆಲ್ಲವೂ ಕೂಡ ಬೇರೆ ವಿಚಾರ. ಆದರೆ ಇವತ್ತು ಆ ಫೋಟೋ ವೈರಲ್ ಆಗೋದಕ್ಕೆ ಕಾರಣ ಜೆಡಿಎಸ್ ಪಕ್ಷದ ಪ್ರಮುಖ ನಾಯಕರು ಅಂದ್ರೆ ಕುಮಾರಸ್ವಾಮಿ, ದೇವೇಗೌಡರ ಜೊತೆಗೆ ಜೆಡಿಎಸ್ನ ಇನ್ನೊಂದಷ್ಟು ಪ್ರಮುಖ ನಾಯಕರು ಇವತ್ತು ಭೇಟಿಗೆ ಹೋಗಬಹುದು ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ಆದರೆ ಇವತ್ತು ಭೇಟಿಗೆ ಹೋದಂಥವ್ರು ಯಾರು ಅಂದ್ರೆ ಮಾಜಿ ಪ್ರಧಾನಿಗಳಾಗಿರುವಂಥ ದೇವೇಗೌಡರು, ಅವರ ಇಬ್ಬರು ಪುತ್ರರಾಗಿರುವಂತಹ ಮಾಜಿ ಸಚಿವರು ಹಾಲಿ ಶಾಸಕರಾಗಿರುವಂಥ HD Revanna, ಹಾಗೆ ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಶಾಸಕರಾಗಿರುವಂಥ ಜೆಡಿಎಸ್ನ ಪ್ರಮುಖ ನಾಯಕ HD Kumaraswamy, ಹಾಗೆ ರೇವಣ್ಣನವರ ಪುತ್ರ ಆಗಿರುವಂಥ ಸಂಸದ Prajwal Revanna, ಜೊತೆಗೆ ಶಾಸಕರಾಗಿರುವಂಥ CN Balakrishna. ಎಲ್ಲರೂ ಕೂಡ ಕುಟುಂಬದವರೇ. ರೇವಣ್ಣ, ದೇವೇಗೌಡರು, ಕುಮಾರಸ್ವಾಮಿ, Prajwal Revanna, ಅವರ ಜೊತೆಗೊಬ್ಬರು ಎಕ್ಸ್ಟ್ರಾ CN Balakrishna. ಹೀಗಾಗಿ ಇವತ್ತು ಆ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಯಾಕೆ ವೈರಲ್ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಈ ಹಿಂದೆ ಎಲ್ಲಾ ವೇದಿಕೆಯಲ್ಲೂ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಕುಟುಂಬ ರಾಜಕಾರಣ ಅಥವಾ ವಂಶ ಪಾರಂಪರ್ಯ ರಾಜಕಾರಣವನ್ನ ಕಟುವಾಗಿ ಟೀಕಿಸ್ತಾ ಇದ್ರು. ಒಂದು ಗಾಂಧಿ ಕುಟುಂಬವನ್ನ ಟೀಕಿಸ್ತಾ ಇದ್ರು, ಅಂದ್ರೆ ಸೋನಿಯಾ ಗಾಂಧಿ ಅಂಡ್ ಅವರ ಕುಟುಂಬವನ್ನ ಟೀಕಿಸ್ತಾ ಇದ್ರು. ಇನ್ನೊಂದು ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳ ಒಂದಷ್ಟು ಕುಟುಂಬ ರಾಜಕಾರಣವನ್ನ narendra modi ವಿರೋಧಿಸ್ತಾ ಇದ್ರು. ಈ ಕುಟುಂಬ ರಾಜಕಾರಣ ವಿರೋಧಿಸಿದ್ದು ಅಥವಾ ವಿರೋಧಿ ಭಾಷಣವೇ ಬಿಜೆಪಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ದಂಡಿ ದಂಡಿ ಓಟನ್ನ ತಂದುಕೊಟ್ಟಿದೆ. ಜನಕ್ಕೂ ಅನಿಸ್ತಾ ಇತ್ತು, ಹೌದಪ್ಪ, ಬರೀ ಅಪ್ಪ ಮಕ್ಕಳು ಮೊಮ್ಮಕ್ಕಳು ಇವರೇ ಶಾಸಕರಾಗ್ತಾ ಇದ್ರೆ, ಸಚಿವರಾಗ್ತಾ ಇದ್ರೆ, ಸಂಸದರಾಗ್ತಾ ಇದ್ರೆ ನಾವೆಲ್ಲರೂ ಎಲ್ಲಿ ಹೋಗಬೇಕು ಅಂತ ಜನ ಸಹಜವಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಆ ಮಾತು ಜನರನ್ನ ಸಹಜವಾಗಿಯೇ ಮೋಡಿಗೆ ಒಳಗಾಗಿಸಿತ್ತು. ಹೀಗಾಗಿ ಬಿಜೆಪಿಗೆ ದಂಡಿ ದಂಡಿಯಾಗಿ ಆ ಭಾಷಣ ಓಟನ್ನು ಕೂಡ ತಂದು ಕೊಡ್ತಾ ಇತ್ತು. ಹೀಗೆ ಭಾಷಣವನ್ನ ಮಾಡ್ತಾ ಇದ್ದಂತ narendra modi, ಕುಟುಂಬ ರಾಜಕಾರಣವನ್ನ ಕಟುವಾಗಿ ವಿರೋಧಿಸ್ತಾ ಇದ್ದಂತ narendra modi ಇವತ್ತು ಅದೇ ಕುಟುಂಬದ ನಾಯಕರನ್ನ ಭೇಟಿ ಆಗಿದ್ದಾರೆ. ಇಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಗೆ ಸಂಬಂಧಪಟ್ಟಾಗ ಯಾರ ವಿರೋಧವೂ ಕೂಡ ಇಲ್ಲ ಬಿಡಿ. ಯಾಕಂದ್ರೆ ರಾಜಕಾರಣದಲ್ಲಿ ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಒಮ್ಮೆ ವಿರೋಧಿಗಳಾಗಿದ್ದವರು ಮತ್ತೊಮ್ಮೆ ಸ್ನೇಹಿತರಾಗ್ತಾರೆ, ಸ್ನೇಹಿತರಾದಂಥವರು ವಿರೋಧಿಗಳಾಗ್ತಾರೆ, ಒಮ್ಮೆ ಟೀಕಿಸಿದಂಥವ್ರು ಮತ್ತೊಮ್ಮೆ ಹೊಗಳುತ್ತಾರೆ, ಹೊಗಳದಂಥವ್ರು ಟೀಕಿಸ್ತಾರೆ, ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಆದರೆ ಇವತ್ತಿನ ಭೇಟಿಯಲ್ಲಿ ಕುಮಾರಸ್ವಾಮಿ, ದೇವೇಗೌಡರು ಜೊತೆಗೆ ಇನ್ನೊಂದಷ್ಟು ಜೆಡಿಎಸ್ನ ಪ್ರಮುಖ ನಾಯಕರಿದ್ದಿದ್ರೆ ಯಾರು ಕೂಡ ಈ ಪರಿಯಾಗಿ ಆ ಫೋಟೋವನ್ನ ವೈರಲ್ ಮಾಡ್ತಾ ಇರಲಿಲ್ಲ ಅಥವಾ ಆ ಫೋಟೋ ಈ ಪರಿಯಾಗಿ ಚರ್ಚೆಗೆ ಗ್ರಾಸ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಹೇಗೆ ಕಾಣಿಸ್ತು ಆ ಫೋಟೋ ಅಂದ್ರೆ, JDS ಅಂದ್ರೆ ದೇವೇಗೌಡರ ಕುಟುಂಬ, ದೇವೇಗೌಡರ ಕುಟುಂಬ ಅಂದ್ರೆ JDS. ಅದರ ಹೊರತಾಗಿ JDSನಲ್ಲಿ ಪ್ರಮುಖ ನಾಯಕರು ಇಲ್ಲವೇ ಇಲ್ಲ, ಅಥವಾ ಪ್ರಮುಖ ನಾಯಕರು ಬೆಳೆಯೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ಲೇ ಇಲ್ಲ ಎನ್ನುವ ರೀತಿಯಲ್ಲಿ ಕಾಣಿಸ್ತು. ಇನ್ನು ಅದೇ ಕುಟುಂಬವನ್ನ ವಿರೋಧಿಸ್ತಾ ಇದ್ದಂಥ ಅಥವಾ ಕುಟುಂಬ ರಾಜಕಾರಣವನ್ನ ಟೀಕಿಸ್ತಾ ಇದ್ದಂಥ narendra modi ಇವತ್ತು ಅದೇ ಕುಟುಂಬ ರಾಜಕಾರಣವನ್ನ ಅಪ್ಪಿಕೊಂಡ್ರು ಎನ್ನುವ ರೀತಿಯಲ್ಲಿ ಆ ಫೋಟೋ ಇವತ್ತು ಕಾಣಿಸ್ತು. ಹೀಗಾಗಿ ಇವತ್ತು ಸಾಮಾಜಿಕ ಜಾಲತಾಣ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಜನ ಹೇಳ್ತಿದ್ದಂಥ ಮಾತು, ಹೇಳುವುದು ಒಂದು ಮಾಡುವುದು ಇನ್ನೊಂದು ಅಂತ. ಅದೇ ಕುಟುಂಬ ರಾಜಕಾರಣವನ್ನ ವಿರೋಧಿಸಿ, ಅದೇ ಕುಟುಂಬ ರಾಜಕಾರಣವನ್ನ ಕಟುವಾಗಿ ಟೀಕಿಸಿ ಇವತ್ತು ಅದೇ ಕುಟುಂಬವನ್ನ ಮೈತ್ರಿಯ ಉದ್ದೇಶಕ್ಕೋಸ್ಕರ ಭೇಟಿ ಆಗಿದ್ದಾರೆ. ಅಂದ್ರೆ ಹೇಳೋದೊಂದು ಮಾಡೋದು ಇನ್ನೊಂದು ಎನ್ನುವ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಯಿತು. ಬಂಧುಗಳೇ, ಯಾರಾದ್ರೂ ಆಗ್ಲಿ ಒಳ್ಳೆ ಕೆಲಸ ಮಾಡಿದಾಗ ನಾವೆಲ್ಲರೂ ಕೂಡ ಚಪ್ಪಾಳೆ ತಟ್ಟಬೇಕು, ವಾವ್ ಅದ್ಭುತ ಅನ್ಬೇಕು. ಇಂತಹ ವಿಚಾರಗಳಿದ್ದಾಗ ಅದನ್ನ ಟೀಕಿಸಬೇಕಾಗತ್ತೆ, ಅದನ್ನ ಪ್ರಶ್ನಿಸಬೇಕಾಗತ್ತೆ. ಅದೇ ಪ್ರಜಾಪ್ರಭುತ್ವ, ಅದೇ ಮಾಧ್ಯಮದ ಕೆಲಸ. ಆದರೆ ಇವತ್ತು ಸೋಷಿಯಲ್ ಮೀಡಿಯಾದ ಹೊರತಾಗಿ ಮಾಧ್ಯಮಗಳಲ್ಲಿ ವಿಚಾರ ಹೆಚ್ಚು ಚರ್ಚೆ ಆದ ರೀತಿಯಲ್ಲಿ ಕಾಣಿಸ್ತಿಲ್ಲ. ಹಾಗೆ ಇನ್ನೊಂದು ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ. ಹಿಂದೆ narendra modi ಅವರು ಭಾಷಣ ಮಾಡುವಾಗ JDS ಪಕ್ಷದ ಕುರಿತಾಗಿ ಅವರದ್ದೇ ದಾಟಿಯಲ್ಲಿ ವ್ಯಾಖ್ಯಾನ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಮೇಲ್ನೋಟಕ್ಕೆ ಕಾಂಗ್ರೆಸ್ ಮತ್ತು JDS ಬೇರೆ ಬೇರೆ ಪಕ್ಷಗಳಂತೆ ಕಂಡ್ರು ಮಾನಸಿಕವಾಗಿ ಒಂದೇ ಆಗಿವೆ. ಕಾಂಗ್ರೆಸ್ ಪಕ್ಷದ ನಿಜವಾದ ಬಿ ಟೀಮ್ JDS, ಅದೊಂದು ಕುಟುಂಬದ ಪ್ರೈವೇಟ್ ಲಿಮಿಟೆಡ್ ಪಕ್ಷವಾಗಿದ್ದು ಕಾಂಗ್ರೆಸ್ ಜೊತೆ ಸೇರಿ ರಾಜ್ಯವನ್ನ ಲೂಟಿ ಮಾಡುವ ಕನಸು ಕಾಣ್ತಿದೆ ಎನ್ನುವ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ರು. ಮುಂದುವರೆದು ಕಾಂಗ್ರೆಸ್ ಮತ್ತು JDS ನಡುವೆ ಒಂದು ವಿಚಿತ್ರವಾದ ಹೋಲಿಕೆ ಇದೆ. ಕಾಂಗ್ರೆಸ್ ಪಕ್ಷ ದಿಲ್ಲಿಯ ಒಂದು ಕುಟುಂಬದ ಹಿಡಿತದಲ್ಲಿರುವ ಪಕ್ಷವಾದರೆ JDS ಕರ್ನಾಟಕದ ಒಂದು ಕುಟುಂಬದ ಹಿಡಿತದಲ್ಲಿದೆ. JDS ಒಂದು ಕುಟುಂಬದ ಪ್ರೈವೇಟ್ ಲಿಮಿಟೆಡ್ ಪಕ್ಷವಾಗಿದೆ. ಈ ಪಕ್ಷದ ಒಂದು ದೊಡ್ಡ ವ್ಯಕ್ತಿತ್ವ ಕೇವಲ, ಅಂದ್ರೆ ದೇವೇಗೌಡರು ಉದ್ದೇಶಿಸಿ ಹೇಳಿದ್ದು, ತಮ್ಮ ಕುಟುಂಬದ ಉನ್ನತಿಗಾಗಿ ಶ್ರಮಿಸ್ತಿದ್ದಾರೆ ಅಂತ narendra modi ಟಾಂಗನ್ನ ಕೊಟ್ಟರು. ನಾನಾಗಲೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಹೊಗಳೋದು, ಆನಂತರ ಟೀಕಿಸೋದು ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಆದರೆ ಈ ಪರಿಯಾಗಿ ಟೀಕಿಸಿ ಈ ರೀತಿಯಾಗಿ ಅದೊಂದು ಕುಟುಂಬದ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ರೀತಿಯಲ್ಲಿ ಇದೆ ಅಂತ ಹೇಳಿ ಇವತ್ತು JDS ಪಕ್ಷ ಅಂತಿದ್ದ ಹಾಗೆ ಅದೇ ಕುಟುಂಬವನ್ನ ಭೇಟಿಯಾದ್ರಲ್ಲ, ಹೀಗಾಗಿ ಜನ ಇದೀಗ ಚರ್ಚೆ ಮಾಡ್ತಾ ಇದ್ದಾರೆ, ಜನ ಇದೀಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವತ್ತು ಕುಟುಂಬ ರಾಜಕಾರಣ ಅಂದಿದ್ರೆ ಇವತ್ತು ಅದೇ ಕುಟುಂಬ ರಾಜಕಾರಣವನ್ನ ಉಸಿರಾಗಿಸಿಕೊಂಡಿರುವಂಥ ಪಕ್ಷವೇ ನಿಮಗೆ ಅನಿವಾರ್ಯ ಆಯ್ತಾ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚೇನು ನಾನು ಹೇಳೋದಕ್ಕೆ ಹೋಗೋದಿಲ್ಲ, ನಿಮಗೆಲ್ಲವೂ ಕೂಡ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ನಿಮಗೆ ಬಿಟ್ಟಂತ ವಿಚಾರ. ಇದರ ನಡುವೆ ಇವತ್ತು ಮತ್ತೊಂದಷ್ಟು ವಿಚಾರಗಳು ಚರ್ಚೆಗೆ ಬಂದಿದೆ ಮೈತ್ರಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಬಿಜೆಪಿ ಮತ್ತು JDS ಮೈತ್ರಿಯಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ವಿಶ್ಲೇಷಣೆ ಮಾಡೋದು ಬಹಳ ಕಷ್ಟ. ಒಂದು ರೀತಿಯಲ್ಲಿ JDSಗೆ ಲಾಭ ಅನ್ಸುತ್ತೆ, ಯಾಕಂದ್ರೆ JDS Hassan ಬಿಟ್ಟರೆ ಬೇರೆ ಕಡೆಗಳಲ್ಲಿ ಗೆಲ್ಲುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇತ್ತು. ಆದರೆ ಬಿಜೆಪಿಯಿಂದ JDS ಒಂದಷ್ಟು ಲಾಭ ಆಗಬಹುದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ. ಇನ್ನು ಬಿಜೆಪಿಗೂ ಕೂಡ ತಕ್ಕ ಮಟ್ಟಿಗೆ ಲಾಭ ಇದೆ. JDS ಅಂದಾಗ ಒಕ್ಕಲಿಗ ಮತಗಳು ಸುಲಭವಾಗಿ ಸೆಳೀತಾ ಇತ್ತು JDS. ಇದೀಗ ಆ ಒಕ್ಕಲಿಗ ಮತಗಳು ಒಂದಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿಯ ಕಡೆಗೆ ಹೋದರೂ ಅಚ್ಚರಿ ಇಲ್ಲ. ಹೀಗಾಗಿ ಲಾಭ ನಷ್ಟದ ಲೆಕ್ಕಾಚಾರವನ್ನ ವಿಶ್ಲೇಷಣೆ ಮಾಡೋದು ಬಹಳ ಕಷ್ಟ. ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಯಾರಿಗೆ ಲಾಭ ಆಯಿತು ಯಾರಿಗೆ ನಷ್ಟ ಆಯಿತು ಅಂತ. ಇನ್ನು ಕ್ಷೇತ್ರಗಳ ಹಂಚಿಕೆ ನೋಡ್ತಾ ಹೋಗೋದಾದ್ರೆ JDSಗೆ 4ರಿಂದ 5 ಕ್ಷೇತ್ರಗಳನ್ನ ಬಿಟ್ಕೊಡ್ಬಹುದು ಅಂತ ಚರ್ಚೆ ಆಗ್ತಾ ಇದೆ. ಹಾಸನ, ಮಂಡ್ಯ, ತುಮಕೂರು, ಕೋಲಾರ, ಬೆಂಗಳೂರು ಗ್ರಾಮಾಂತರ ಅಥವಾ ಬೆಂಗಳೂರು ಉತ್ತರ ಎನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಇದಕ್ಕಿಂತ ಇನ್ನೊಂದು ಸಂಚಲನ ಸೃಷ್ಟಿಸುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿಗೆ ನರೇಂದ್ರ ಮೋದಿಯವರು ಬಿಗ್ ಆಫರ್ ಒಂದನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ ಕೇಂದ್ರ ಸಚಿವರಾಗುವಂತಹ ಆಫರ್. ಯಾವುದಾದ್ರೂ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿ ಆ ನಂತರ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಕೃಷಿ ಸಚಿವರು ಅಥವಾ ಜನರನ್ನ ಬಹಳ ಚೆನ್ನಾಗಿ ರೀಚ್ ಆಗುವಂತ ಯಾವುದಾದ್ರೂ ಒಂದು ಸಚಿವ ಸ್ಥಾನ. ನನ್ನ ಪ್ರಕಾರ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ಬಹಳ ಚೆನ್ನಾಗಿ ಹೊಂದುತ್ತೆ, ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆಕ್ಷೇಪ ಇಲ್ಲ. ಈ ಕುಟುಂಬ ರಾಜಕಾರಣ ಒಂದಷ್ಟು ಸಂಗತಿಗಳಿಗೆ ವಿರೋಧ ಬಿಟ್ಟರೆ ಕುಮಾರಸ್ವಾಮಿ ಅವರು ಒಂದಷ್ಟು ಖಾತೆಯನ್ನು ನಿಭಾಯಿಸುವಲ್ಲಿ ನಿಸ್ಸೀಮರು, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದರಲ್ಲೂ ಕೂಡ ಕೃಷಿಯಂತಹ ಖಾತೆಯನ್ನು ಕೊಟ್ಟು ಬಿಟ್ರೆ ಬಹಳ ಚೆನ್ನಾಗಾಗುತ್ತೆ. ನೋಡೋಣ ಮುಂದೆ ಏನು ಬೆಳವಣಿಗೆ ಆಗಬಹುದು ಅಂತ. ಕ್ಷೇತ್ರದ ವಿಚಾರ ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಗ್ರಾಮಾಂತರ ಬಟ್ ಕಷ್ಟ ಅನ್ಸುತ್ತಲ್ಲಿ DK Suresh ಸ್ಪರ್ಧೆ ಮಾಡ್ತಿರುವ ಕಾರಣಕ್ಕಾಗಿ. ಬೆಂಗಳೂರು ಉತ್ತರದ ಕಡೆಗೆ ಏನಾದರೂ ಮನಸ್ಸು ಮಾಡಬಹುದು, ಯಾಕಂದ್ರೆ ಸದಾನಂದ ಗೌಡರು ಈ ಬಾರಿ ಟಿಕೆಟ್ ಇಲ್ಲ. ಸುಮಲತಾ ಅವರಿಗೆ ಅಲ್ಲಿ ಟಿಕೆಟ್ ಅಂತ ಹೇಳಲಾಗ್ತಿತ್ತು, ಯಾಕಂದ್ರೆ ಮಂಡ್ಯ JDS ಪಾಲಾಗಿದೆ. ಹೀಗಾಗಿ ಅಲ್ಲಿ ಏನು ಬೇಕಾದರೂ ಆಗಬಹುದು. ಉಳಿದಿದ್ದು ಚಿಕ್ಕಬಳ್ಳಾಪುರ, ಅಲ್ಲೂ ಕೂಡ ಬಚ್ಚೇಗೌಡರಿಗೆ ಟಿಕೆಟ್ ಇಲ್ಲ, ಹೀಗಾಗಿ ಕುಮಾರಸ್ವಾಮಿ ಅವರು ಕೊಡಬಹುದು ಎನ್ನುವಂಥ ಚರ್ಚೆ ನಡೀತಾ ಇದೆ. ಅದರ ಆಚೆಗೆ ಇನ್ನೊಂದು ಯಾವುದಾದ್ರೂ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡ್ರೂ ಅಚ್ಚರಿ ಇಲ್ಲ, ಮಂಡ್ಯಕ್ಕೆ ಬಂದರೂ ಬರಬಹುದು, ಅದನ್ನು ಹೇಳೋದಕ್ಕಾಗೋದಿಲ್ಲ. ಒಟ್ಟಾರೆ ಯಾವುದಾದ್ರೂ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸಿ ಅವ್ರನ್ನ ಕೇಂದ್ರ ಸಚಿವರನ್ನಾಗಿಸುವಂತ ಪ್ಲಾನ್ ನಡೀತಾ ಇದೆಯಂತೆ. ಯಾಕಂದ್ರೆ ಬಿಜೆಪಿ ಏನಾಗ್ಬಿಟ್ಟಿದೆ, ರಾಜ್ಯದಲ್ಲಿ ಹೇಳಿಕೊಳ್ಳುವಂತ ಮುಖ ಇಲ್ಲ. ಕುಮಾರಸ್ವಾಮಿ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿಬಿಟ್ರೆ ರಾಜ್ಯದಲ್ಲಿ ಬಿಜೆಪಿಗೊಂದಷ್ಟು ಲಾಭ ಆಗಬಹುದು ಅನ್ನೋದು narendra modi ಸೇರಿದಂತೆ ಬಿಜೆಪಿ ನಾಯಕರ ಲೆಕ್ಕಾಚಾರ. ಹೀಗಾಗಿ ಮುಂದೆ ಏನು ಬೆಳವಣಿಗೆ ಆದರೂ ಕೂಡ ಅಚ್ಚರಿ ಇಲ್ಲ. ಮುಂದುಗಳೇ ನಿಮ್ಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.